ಏ ಬ್ಯಾಂಕ್ ಇದ್ರು ಓಪನ್ ನೀವು. ಯಾರು ಬರ್ತಾರ ಕಾಮಿಡಿ?
Comedy comedy.
ಈಗ ಗೋಕಾಕಿಂದ ಅಲ್ಲ, ಈಗ ನಮ್ಮ ಛೋಟಾ ಭೀಮ್ ಬರಾಕತ್ತಾರ ಕಾಮಿಡಿ ಮಾಡಾಕ. ಒಂದ್ಸಲ ಜೋರಾಗಿ
ಹಲೋ
ಚಪ್ಪಾಳೆ ತಟ್ಟಬೇಕಪ್ಪ ಹಂಗೆ.
ಹಲೋ, ಕಾಮಿಡಿ ಅವ್ರಿಗೆ ಬರಕ್ ಜಾಗ ಬಿಡ್ರಿ. ಓಕೆ, ದಯವಿಟ್ಟು ದಯವಿಟ್ಟು ಶಾಂತ ರೀತಿ ಕಾಪಾಡ್ರಿ ಸರ್. ಅಲ್ಲ, ಪೊಲೀಸರು ಇಷ್ಟೊಂದು ಪರ್ದಾಡಿದ್ರು ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ ನಿಜವಾಗ್ಲೂ.
ಅಕ್ಕ, ಇವ್ರ ಎದಕ್ ದಂಧೆ ಮಾಡತ್ತಾರ ಗೊತ್ತಾ?
ಹಾ, ನಮ್ಮ ಮುಂದೆ ಯಾರ್ದು ಆಟ ನಡೆಯಲ್ಲವಿ. ಹಾ ಹಾ, ಎದಕ್ಕೆ?
ಎದಕ್ ಗೊತ್ತಾ? ನಿನ್ಗೆ ಯಾವಾಗ ಮಾತಾಡಿಸ್ಲಿ, ನಿನ್ ನಂಬರ್ ಯಾವಾಗ ತಗೊಲಿ, ಅದಕ್ಕೆ ಹಂಗ್ ಮಾಡ ಅಂತಾರ ಅವ್ರು.
ಹಾ ಹಾ, ಹೌದು ಹೌದು.
ಕೆರಿ ವಂಡಿಗೆ ಯಾವಾಗ ಕರೀಲಿ?
ಅವಿ ಅವ್ರಿಗೆ ಇಷ್ಟು ತಾಕತ್ತೈತನ? ನನ್ನ ಹೊರವಷ್ಟು ಐತನ?
ಏ ಇಲ್ಲ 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 ಅಕ್ಕ, ನಿನಗೆ ಎತ್ಕೊಂಡ್ರ ಈ ಒಂದ್ ಚಾಲೆಂಜ್.
ಹಾ ಹಾ, ಹೆಂಗ?
ಮತ್ ನಾ ಹೇಳೋದ್ ಕೇಳ್ತೀನಿ. ಮತ್ತ ನಿನಗೆ ಎತ್ಕೊಂಡ್ರ,
ಹೌದಾ? ಹಾ ಬಾ. ಹಾ, ಎಲ್ಲಿ ಬಾವಿ, ಇಲ್ಲೇ ಬಾ ಪಾಪ.
ನಮ್ಮ ಅಕ್ಕಗೆ ಎತ್ಕೊಂಡ್ರ ನಾ ಹೇಳೋದ್ ಕೇಳ್ತೀನಿ ಮತ್ ನಿಮ್ದು.
ಏಯ್
ಹಾ
ಹಾ
ಏಯ್ ತಡಿ, ಈಗ ನಾ ಇಕ್ಕಿನ ಏನಾರ ಎತ್ಕೋಲಿಲ್ಲ ಅಂದ್ರ
ತಡಿ,
ಹಾ
ಎತ್ಕೊಲಿಲ್ಲ ಅಂದ್ರ,
ನಾ ಈ ಊರಿನ ಮಗ.
ಹಾ ಇವು
ಹಾ
ಹಾ, ಎತ್ಕೋಲಿಲ್ಲ ಅಂದ್ರ ನಾ ಊರಿಗೆ ಮಗ.
ಎತ್ಕೊಲಿಲ್ಲ ಅಂದ್ರ ತಡಿ. ಇಲ್ಲ ಇಲ್ಲ, ನೀ ಎತ್ಕೊಲಿಲ್ಲ ಅಂದ್ರ ನಮ್ಮ ತಂಗಿ ಗುಲಾಮ.
ಯಾರ
ಹಾ ಹಾ ಹಾ,
ಎಸ್ ಎಸ್
ಇವತ್ತಿಗೂ ಯಾವ ಮಕ್ಕಳಿಗೂ ಗುಲಾಮ ಆದ ಮಗ ಅಲ್ಲ.
ಐ ತಾಕತ್ತೈತಿಲ್ಲ.
ನಾ ಹೇಳೋದು ಪೂರ ಕೇಳ.
ಹಾ ಹೇಳ
ನಾ ನಿನ್ನ ಎತ್ಕೋಲಿಲ್ಲ ಅಂದ್ರೆ ಈ ಊರಿನ ಮಗ.
ಬಸ್ಕಿ.
ಮಗ.
ಹಾ
ನಾ ನಿನ್ನ ಎತ್ಕೊಂಡೆ ಅಂದ್ರ ನೀವಿಬ್ರು ಇಡೀ ಊರಿಗೆ ಸೊಸೆ ಆಗ್ಬೇಕು.
ತಡಿ ತಡಿ, ಅಲ್ ತಡಿ ತಡಿ ತಡಿ.
ಅಕ್ಕ ಎತ್ಕೊಳಂಗಿಲ್ಲ.
ಅಲ್ಲ, ಒಂದು ಮನೆಗೆ ಸೊಸಿ ಆದ್ರ ಬಾಗ್ಲಿಗೆ ಸೇರಿ ಇರ್ತಾರ,
ಹಾ,
ಹಾ ಹೌದು ಹೌದು.
ಊರಿಗೆ ಸೊಸಿ ಆದ್ರ ಹಾ
ಇಲ್ಲಿ ಬಾ. ನೀ ಇಡೀ ಊರಿಗೆ ಸೊಸೆ ಅಂದ್ರೆ ಇಲ್ಲಿ ಊರಾಗ ಅಗಸಿ ಬಾಗ್ಲೈತೆ, ಅಲ್ಲಿ ನಿಂತು ಸೇರ್ ಓದಿಸ್ತಾರ.
ಹಾ ಅವಿ
ವಿಚಾರ ಮಾಡಿ ಮಾತಾಡ್ರಿ. ದಿನ ಒಬ್ಬೊಬ್ಬರ ಮನೆಗೆ ಹೋಗ್ಬೇಕು. ಮುಸ್ರಿ ತಿಕ್ಕಾಕ, ಕಸ ಹೊಡ್ಯಾಕ.
ಒಪ್ಕೊ
ಅಕ್ಕ ಎತ್ಕೊಳಂಗಿಲ್ಲ, ಎತ್ಕೊಳಂಗಿಲ್ಲ, ಒಪ್ಕೋ ಒಪ್ಕೋ.
ಅವಿ, ಒಪ್ಕೊಲ್ ಒಪ್ಕೊಲಿ ಒಪ್ಕೊಲಿ.
ಅವಿ ಬ್ಯಾಡ ಬ್ಯಾಡ, ಹೇಳೋದು ಕೇಳ್ರಿ.
ಹಾ
ಅಟ್ಟು ಶಕ್ತಿ ಇಲ್ಲ ಅವರಿಗೆ, ಎತ್ಕೋ.
ಏ ಅವಿ, ನಾ ಹ್ಞೂ ಅಂದೆ ಅಂದ್ರೆ ಇವ್ರು ನೋಡಿಲ್ಲ ಕಮಿಟಿ ಅದ್ರ ಅಂತ ಇಟ್ಟು ಸುಮ್ಮ ಅದಾರ ಇವ್ರು.
ಹಾ,
ಅಟ್ಟು ತಾಕತ್ತು, ಅಟ್ಟು ಧೈರ್ಯ ಐತಿ ನಿಮಗ?
ಇಲ್ಲ ಇಲ್ಲ. ಹಾ, ನಮ್ಮ ಮಕ್ಕಳಿ
ಐತಿ ಐತಿ. ಎತ್ರಿ ಹಂಗಾದ್ರ ಧೈರ್ಯನೇ ಐತಂದ್ರ ನಮ್ಮ
ನಲ್ಲ ನಿಂದ
ಬಾ
ಅಕ್ಕಿಗೆ ಎತ್ರಿ.
ಏ ನಿಂದು ತುಂಬೆ ಬಂದೈತಿ ಇವತ್ತು ಇಬ್ಬರದು.
ಬಾ.
ಹೊರುಣ
ಹಾ, ಆಗಲ್ಲ, ರಕ್ತ ಕಾರ್ಯ ಸತ್ತೋಕಿ.
ಅಲ್ಲಿ ನೋಡಲ್ಲ ಅವ ಏನಂತಾನ ಅವ, ಏಯ್ ಎಟ್ಟು ಬರಿಗೆ ಎಟ್ಟೆ ನೀ.
ಏನ್ ನಿನಗಾಗ್ಲಿಕ್ಕೆ ಏನಂದೆ?
ಅವ ನೋಡಲ್ಲೇ ಸೈಡಿಗೆ ಬಾ ಸೈಡಿಗೆ ಅಂತ.
ಆ ನಮ್ಮ ಅಕ್ಕಿಗೆಲ್ಲ ಆ ಥರ ಸೈಡಿಗೆಲ್ಲ
ಹಾ
ಏ ಅಣ್ಣ, ಒಟ್ಟ ಸೈಡಿಗೆ ಬರೋ ರೂಢ ಇಲ್ಲ, ಸೀದಾ ಮನಿಗೆ.
ಬಾ. ಆ
ಆ
ಹೈ ಅವಿ, ಅವನ ಕೈಲೇ ಹೊತ್ಕೊಳಕ್ಕಾಗಲ್ಲ.
ಹೌದು.
ಈಗ ಮೊದಲು ಕಾಮಿಡಿ ಮುಗಿ.
ಆಗಲ್ಲ.
ಏಯ್, ಮತ್ ಸುಮ್ಮನೆ ಯಾಕೆ ಬಾಯಿ ತರಿಸ್ತೀರಿ ಇಬ್ರು ಕೂಡಿ?
ಹಾ.
ಎತ್ಕಂತ.
ನೋ ಹೇಗದ ನೋಡು, ಇದೊಂದು ಟೌರಸ್ ಲಾರಿ ಆಗೈತಿ, ಇದೊಂದು ಇಂಡಿಕಾ ಕಾರ್ ಆಗೈತಿ. ಅವನು
ಬಾ, ನಾವು ಹಿಂಗಿದ್ರು ಹೊಲದಾಗ ಕಸ ತೆಗಿತೀವಿ, ಕೆಲಸ ಮಾಡ್ತೀವಿ.
ನೀವು ರೈತನ ಮಕ್ಕಳನ?
ಹಾ ಹೌದು, ನಾವಿಬ್ರು ರೈತನ ಮಕ್ಕಳ.
ಹೌದು.
ಆತ ತಡಿ, ಒಂದು ವರ್ಷಕ್ಕೆ ನಮ್ಮ ಬದಾಮಿ ತಾಲೂಕು ರೈತ ಎಷ್ಟು ಬೆಳೆ ಬೆಳಿತಾನ?
ಐದು ಐದು.
ಅಕ್ಕ, ನಿಂಗೆ ಏನ್ರೆ ಗೊತ್ತಾ?
ಐದು ಐದು.
ಹಾ, 10 ಇರ್ಬೇಕು ನೋ, 10.
ಹೌದಾ?
ಅವಿ, ತಿಂಗಳಿಗೊಂದು.
ತಿಂಗ್ಳಿಗೊಂದಲ್ಲ ಅಕ್ಕ, ತಿಂಗ್ಳಿಗೆ ಮೂರ್ ಮಾಡ್ತಿರ್ಬೇಕು.
ಏನ?
ಮೂರ್ ಮೂರ್ ಮಾಡ್ತಾರ.
ಮೂರು.
ತಿಂಗಳಿಗೆ ಮೂರ್ ಮೂರ್ ಮಾಡ್ತಾರನ?
ಹೌದೌದು, ಮೂರ್ ಮೂರ್ ಮಾಡ್ತಾರ.
ಬಾ ತಿಂಗ್
ಈಗ ಮೊದಲು ಕಾಮಿಡಿ ಮುಗಿಲಿ ಬಾ.
ಹೌದಿಲ್ರಿ, ಮೂರ್ ಮೂರ್ ಮಾಡ್ತಿರಲ್ಲ?
ಏ ಅವಿ, ನೀ ಅವ್ರಿಗೆ ಕಲಿಸ್ಬೇಡ ಬಾ.
ಬಾ.
ಇಲ್ಲಿ ಪಾಠ ಕಲಿಸೋ ಮಂದಿ ಭಾಳ ಕಲಿಯೋರು ಇಲ್ಲಿ ಇಲ್ಲ ಯಾರು.
ಓಕೆ.
ಈಗ ನಮ್ಮ ತಂಡದ ಖ್ಯಾತ ಕಾಮಿಡಿ ಕಲಾವಿದರು ಭರತ್ ಮತ್ತು ಫೇಸ್ಬುಕ್ ಒಳಗ ಶಂಕರನ್ ನೋಡ್ರಿ ಹೋದ್ರೆ ನೀವೆಲ್ಲರೂ
ಶಂಕರ ಇಲ್ಲ.
ಶಂಕರನ್ ಡೈಲಾಗ್ ಕೇಳಿರ್ಬೋದು. ಸೂಟ್ಗೆ ಸೂಟ್ ಔಟ್ ಅವ. ಬರ್ಲಿ ಜೋರ ಚಪ್ಪಾಳೆ. ಶಂಕರ್ಯ ಬಾ ಒಲೆ.
ಓಕೆ.
ಹಂಗ ಬರ್ಲ, ಹಾಡ ಹಚ್ಚುವಾಗ ಅವ ಮಗ್ಗ.
ಓಕೆ, thank you ಅಂತ ಹೇಳ್ತಾ ಬರ್ಲಿ ಒಂದ್ಸರಿ ಜೋರಾದ ಚಪ್ಪಾಳೆಗಳು ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ಪ್ರೀತಿಯಿಂದ ಒಂದು ಅದ್ಭುತ ಅಂತ ಕಾಮಿಡಿ ಸ್ಕಿಟ್ ಅನ್ನು ತೆಗೆದುಕೊಳ್ಳೋಣ. ಈ ಊರಿಗೆ ಪೈಲ್ವಾನ್ ಬಂದಾನ್ರಿ ಒಬ್ಬ, ಜೋಳದ ಚೀಲ ಉಳ್ಳಾಡ್ಸಿ ಉಳ್ಳಾಡ್ಸಿ ಹತ್ತು ಒಗ್ಯಾಕತ್ತಾನಂತ. ಅವನಿಗೆ ಕರಿಬೇಕಂತ ಅದು ನನ್ನ ಹಣೆ ಬರೋ ಬಂದೈತಿ ಇವತ್ತು. ಕರ್ಯಮಣ್ಣ ಆ ಮಗ ಹಂಗ ಬರಂಗಿಲ್ಲಂತ್ರಿ, ಹಾಡ ಹಚ್ಬೇಕು ಅಂತ ಅವಾಗ. ಇಲ್ಲ ನಾವ ಹಾಡ ಹಾಡ್ಬೇಕಂತ, ನಾವ ಹಾಡ ಹಚ್ಚಮಂತ ಬರ್ತಾನೆ ಸರ್ ವೇದಿಕೆ ಮೇಲೆ. ಒಂದ್ಸರಿ ಜೋರ ಚಪ್ಪಾಳೆಗಳು ಹೊಡ್ರಿ. ಮಾಮ ಟ್ರ್ಯಾಕ್ಟರ್. ಹಾ, ಅಲ್ಲಿ ಬಂದ ಅಲ್ಲಿ ಅಲ್ಲಿ. ಹಾಡ ಬಂದ್ ಮಾಡ ಬಿಡ್ಲ ಇಲ್ಲ ಅವನು ಮಗ ಸಿಮ್ ಅಂತೀವ, ಸಿಮ್ ಗೊತ್ತಿನಲ್ಲಿ ಇಲ್ಲಿ ಆಗ್ಯಾನ ಮಗ ಸಿಮ್ ಅಂತ. ಮಾರಿ ನೋಡ್ರಿ ಒಂದು ಮಾರ್ರಿ ಮುಂಗ್ಲಿ ಮಾರಿ ಆಗೈತಿ ಒಂದು.
ಇನ್ನೊಂದ್ ಮೈಕ್ ಕೊಡ್ರಿ.
ಏ ಮೈಕ್ ಕೊಡ್ರಿ ಅವಾಗ, ಎಲ್ಲಾರು ಹೊಡಿತಾರ ನೋಡಿ ನಿಮ್ಮನ್ನ.
Hello hello.
ಹಾ ಬಂದ.
ಹಲೋ ಹಲೋ.
ಹಾ.
ಏನು ನಿಂದು?
ನಂದ?
ಹಾ.
ಅದು.
ಅದು.
ಹಾ, ಗೋಲ್ ಗುಂಬಜ್ ನಂದ.
ಹಾ, ಗೋಳಗುಂಬಜ ನಿಂದೆ.
ಹಾ.
ಹಿಡಿದು ಒದ್ದಾರ ನೀನ.
ಏಯ್ ಹಂಗನ ಬರ್ಲಿ, ಮಂದಿ ಅದಾರ ನನ್ನ ಹೊಡೆದಾರಂತೀನಿ ಮತ್ತೆ.
ನೀ ಯಾರ ಮಗ?
ಹಾ.
ಬಹುದೂರ್ ಗಾಂಡು ಮಗ ಅಲ್ಲ ನೀ?
ಏಯ್ ಅಪ್ಪಿ, ಅದು ಬಹುದೂರು ಗಾಂಡು ಅಲ್ಲಪ್ಪ, ಬಹುದೂರು ಗಂಡು ಅದು.
ಹಾ, ಬಹುದೂರ್ ಗಾಂಡು, ಬಹುದೂರ್ ಗಾಂಡು.
ಆ ಗಂಡಲೇ ಗಂಡನ.
ಹಾ, ಗೊತ್ತಾಯ್ತಳ.
ಹಾ, ಇದುಲೇ ಇತ್ತ ಬಾ ಇಲ್ಲಿ.
ಹಾ,
ಮೊನ್ನೆ ನಮ್ಮ ಮಗನ ಉಗಾಂಡಕ್ಕೆ ಹೋಗಿದ್ದೆ ಅಂತ ನೀ?
ಎಲ್ಲಿ?
ಉಗಾಂಡಕ್ಕೆ ಹೋಗಿದ್ದೆ ಅಂತ?
ಏ, ಉಗಾಂಡ ಅಲ್ಲದು, ಹೈದರಾಬಾದ್.
ಹಾ, ಹೈದ್ರಾಬಾದಕ್ಕೆ ಹೋಗಿದ್ದೆ.
ಹಾ
ಹ್ಞೂ, ನಾವು ನನಗೆ ತಪ್ಪು ಅನ್ಸಕತ್ತೈತಿಯಪ್ಪ ನಾವು ಹೇಳೋದು. ಹಾ, ಹೈದ್ರಾಬಾದಕ್ಕೆ ಹೋಗಿದ್ದು ಏನು ಮಾಡಿ ಬಂದಿ ಅಲ್ಲಿ?
ಹಾ ಆ ನಿಮ್ಮ ಆಯಿ ಗೆಣಸ್ ಕೆರ್ಯಾಕ ಹೋಗಿದ್ದೆ.
ಏನು ಮಾಡಿ ಬಂದಿ? ಏಯ್, ಹಂಗ ಬರದೆ ನಮ್ಮ ಈಗ ಎಣ ಸೈನ್ ಇರ್ತಾವ ಬೋಸುಡಿಕೆ.
ಏ, ನಿನ್ನವನ ಹುಚ್ಚಳ ಮಗನೇ, ನನ್ನ ಕೈಯ ಸಿಗಬೇಡ ನೋಡಿ.
ಆಯ್ತು, ತಪ್ಪಾಯ್ತು.
ಹಾ,
ಮೊನ್ನೆ ಏನೋ ಡ್ಯಾನ್ಸ್ ಹೊಡೆದು ಬಂದಿ ಅಂತಾರಲ್ಲಿ ಇಲ್ಲಿ.
ಹೊಡೆದ್ ಬಂದಿನು.
ಅವಾರ್ಡ್ ಏನೋ ಕೊಟ್ರಂತ?
ಕೊಟ್ಟಾರಲ್ಲ.
ಏನು ಕೊಟ್ರ?
ಏನ್ ಕೊಟ್ಟಾರ ಗೊತ್ತಿಲ್ಲ ನಿನಗ?
ಇಲ್ಲ.
ಬಿಜಾಪುರ ಗೊತ್ತೈತಿಲ್ಲ?
ಹಾ, ಗೊತ್ತೈತಿ. ಯಾರಿಗೂ ಗೊತ್ತಿಲ್ಲ? ಬಿಜಾಪುರ ಎಲ್ಲರಿಗೂ ಗೊತ್ತೈತಿಲ್ರಿ? ಎಲ್ಲರಿಗೂ ಗೊತ್ತೈತಿ.
ಬಿಜಾಪುರ ಗೋಳಗುಮ್ಮಟ ಅದು ನನ್ನ ಹೆಸರು ಮ್ಯಾಗ ಐತಿ ನೋಡು.
ಹಾ, ಗೋಲ್ಗುಮ್ಮಟ ಐತಿ. ಅದ್ರ ಸೈ ಕಡೆ
ಬಿಜಾಪುರ ಗೋಳಗುಮ್ಮಟ ನಂದೇ.
ಬಿಜಾಪುರ ಗೋಲ್ಗುಮ್ಮಟ್ರ ನಿಂದ.
ಹಾ.
ಮತ್ ಜೋಡು ಗುಂಟ್ರು ನಿನ್ನ ಇರ್ಬೇಕಲ್ಲ.
ಏ, ನಿಮ್ಮ ಮೌನ ಏನೈತೆ ಆಟ್ ಮಾಡು.
ಹಾ, ಏನಾರ ಮಾಡ್ಲೆ? ಏ, ವಾಜದನ್ರಿ ಮಗ. ಆಯ್ತೆ ಶಂಕ್ರೆ, ನೀ ಡ್ಯಾನ್ಸ್ ಹೊಡೆದು ಬಂದಿ ಅಂತ ನಾನು ನಂಬಂಗಿಲ್ಲ ಮಗನ.
ಹಾ, ನಂಬಂಗಿಲ್ಲ, ನಂಬೇಕಲ್ಲೇನಿ.
ಆಹಾ, ನಮ್ಮಗ ಸಾತ್ರು ನಂಬಂಗಿಲ್ಲ. ನಾ ನಂಬಕಂದ್ರ ಮಗನ ಈ ವೇದಿಕೆ ಮೇಲೆ ಡ್ಯಾನ್ಸ್ ಹೊಡಿಬೇಕು.
ತಿಂಡ್ಯಾಗ ಹಚ್ಚಲೆ, ಹಚ್ಚೋ ಬೋಸುಡಿಕೆ,
ಹಾ, ಅಂದ್ರ ನಮ್ಮವನ. ಮರ್ಯಾದೆ ಮರ್ಯಾದೆ ಕೊಡು ನಾ ಹಿಂಗ್ಯಾಕೆ ಮಾಡ್ತೀವಿ?
ಹಚ್ಚೋ ನಿಮ್ಮ ಆಯಿ,
ಏ, ಹಚ್ತೀನಿ, ಇವ್ರ ಕೈಲೇ ಬಯಸ್ಕೊಳ್ಳೋದಾಗಲ್ಲ ನಮಗ. ಫಸ್ಟ್ನೇ ಹಾಡ ನಮ್ಮ ಉತ್ತರ ಕರ್ನಾಟಕ ಜವಾರಿ ಜನಪದ ಹಚ್ತೀನಿಲೆ.
ಹಚ್ಚು. ಹಾ, ಹಚ್ಚೆ, ಹಚ್ಚೋಲೆ.
ಹಾ, ಅದಕ್ಕೆ ಡ್ಯಾನ್ಸ್ ಹೊಡಿಬೇಕು ನೀ. ಹಾ, ಬಿಡ ಮಾಮ, ಟ್ರ್ಯಾಕ್ ಬಿಡ ತಮ್ಮ, ಮೈಕ್ ತಮ್ಮ. ಹಾ, ಬಿಡು. ಹೌದು ಹೌದು, ಡ್ಯಾನ್ಸ್ ಇದೆ. ಏ ಮಾಮ, ಇಲ್ಲಿ ಬಾರ್ಲೆ ಇಲ್ಲಿ. ಏ, ಮೈಕ್ ಕೊಡ್ರಿ ಮಗ. ಹಾ, ಏ ಅಣ್ಣ, ಅಣ್ಣ ನಿಜವಾಗ್ಲೂ ಭಾರಿ ಡ್ಯಾನ್ಸ್ ಹೊಡೆದ ಅಣ್ಣ.
ಹಲೋ ಹಲೋ,
ಒಂದ್ಸರಿ ಜೋರ ಚಪ್ಪಾಳೆ ಹೊಡ್ರಿ.
ಒಂದ್ ಜೋರ ಇವನಿ ಚಪ್ಪಲಿ ಹೊಡ್ರಪ್ಪ ಹೇಳ್ತೀನಿ.
ಏಯ್
ಬೇಡ, ಇಲ್ಲ ಒಂದ್ ಶಾಟ್ ಹೊಡೆದು ನೋಡ್ಬೇಕಿತ್ತು.
ಏಯ್, ನಾ ಚಪ್ಪಾಳೆ ಹೊಡಿದೀನಿ, ಚಪ್ಪಾಳೆ ಹೊಡ್ರಿ ಅಣ್ಣ ಒಂದ್ಸರಿ ಜೋರ ಚಪ್ಪಾಳೆ ಹೊಡ್ರಿ. ಮಸ್ತ್ ಡ್ಯಾನ್ಸ್ ಹೊಡೆದ.
ನಾ ಏನು ಹೊಯ್ಕೊಳಕತ್ತೀನಿ ಇಲ್ಲಿ, ನಾನು ಚಪ್ಪಲಿಲೇ ಹೊಡಿಯಪ್ಪ ಅನ್ನಕತ್ತೀನಿ.
ಹಾ,
ಏ ಕಿವುಡ್ ಸುಳೆ ಮಗನೇ, ಕಿವ್ಯಾಗ ಏನ್ ಇಟ್ಕೊಂಡಿ ನೋಡುಲೇ.
ಅದು ಕೂಕೈತಣ್ಣ.
ಕೂಕೈತ್ಯಾ?
ಹಾ.
ತಕೋದು.
ತಕೋತೀನಿ.
ಹಾ.
ಈ ಡ್ಯಾನ್ಸ್ ಹೊಡೆದು ಭಾರಿ ಕಲ್ತಿಲ್ಲ ನೀನು.
ಹಂಗೈತಿ?
ಏ ಮಸ್ತ್ ಐತ್ಲೆ, ಇದೇ ಥರ ಕಂಟಿನ್ಯೂ ಮಾಡಿ ನೀನು. ಮೈಕಲ್ ಜಾಕ್ಸನ್ ಅವ್ರು ಕಾಕದನ ಗೊತ್ತ ನಾನು?
ಹಾ, ಗೊತ್ತೈತಲ್ಲ ಮೈಕಲ್ ಜಾಕ್ಸನ್.
ಕಿಸಗಲ್ಲ ಜಾಕ್ಸನ್.
ಹ್ಞೂ, ಆ ಸುಳೆ ಮಗ ಗೊತ್ತೈತಿ.
ಹಂಗನ ಬರ್ಲಿ, ಅವ್ರು ನೃತ್ಯಗಾರರು ಅವರು.
ಹಾ.
ದೊಡ್ಡ ದೊಡ್ಡ ಕಲಾವಿದರು ಅವರು.
ದೊಡ್ಡ ದೊಡ್ಡವರು.
ಹಾ.
ಹಾ, ದೊಡ್ಡ ದೊಡ್ಡ ಬರ್ತಾರ ಅಂದಂಗಾಯ್ತು.
ಹಾ, ದೊಡ್ಡ ದೊಡ್ಡವರು ಎಲ್ಲ ಕರ್ತಾರ.
ಹಾ.
ಈಗ ನಾ ನಿನಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರನ್ನ ಸಾಂಗ್ ಹಾಕ್ತೀನಿ ಮಗನ.
ಹಾ. ಹಾ.
ಅದಕ್ಕೆ ಡ್ಯಾನ್ಸ್ ಹೊಡಿಬೇಕು ನೀ.
ಅದಕ್ಕ?
ಹಾ.
ಹಚ್ಚ ಬೋಸುಡಿಕೆ.
ಮರ್ಯಾದೆ ಕೊಡೋಕ ಇಟ್ಟಾಕ ಮರ್ಯಾದೆ ಕರೆಯಕತ್ತಿ.
ಹಚ್ಚೋಲೆ.
ಆಯ್ತು, ಓಕೆ ಬಿಡಮ್ಮ ಜಾಕಿ ತಮ್ಮ.
1 + 6 2 6.3.
ಆ ಹುಲಿ ಹುಲಿ. ಬಂದ್ ಮಾಡ, ಬಂದ್ ಮಾಡ. ಲೇ ತೆಗೆದು ಕೊಡ್ತೀನಿ ನೋಡ. ಇಲ್ಲೇ ಇಲ್ಲೇ ಐತ್ ಬಾ, ಇಲ್ಲೇ ಐತ್ ಬಾ, ಇಲ್ಲೇ ಇಲ್ಲೇ ಐತ್ ಬಾ, ಇಲ್ಲಿ ಇಲ್ಲಿ.
ಇಲ್ಲಿ ಇಟ್ಕೊಂಡ್ಯಾ?
ಮೈಕಲೇ.
ಮೈಕಾ?
ಇದು ನಿನಗೇನ್ರ
ಗಾವ ಐತಿಲ್ಲ?
ಹಾ, ಗಾವ ಐತಿ.
ಹಾ, ಅದಕ್ಕೆ.
ನಿನಗೇನ್ರ ಕುದುರೆ ಚಟ್ಟದನೇಪ್ಪ?
ಇಲ್ಲ.
ಮತ್ತೇನ್ಲಿ ಅದು ಹಿಂಗೆ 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 ಕೊಡ ತೆಗೆದು ಕೊಡ್ತೀನಿ ನೋಡ್ಲೆ ಒಂದು.
ಹಿಂಗ ಹಿಂಗ ಅಲ್ಲಲೇ.
ಹಾ.
ಹಿಂಗ ಹಿಂಗ ನನ್ನ ಫೇವ್ರೇಟ್ ಸ್ಟೆಪ್ ಅವು.
ಓ, ನಿನ್ನ ಫೇವ್ರೆಟ್ ಸ್ಟೆಪ್ ಹಿಂಗೆ ಹಿಂಗೆ.
ಹಾ, ಹಿಂಗ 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 ಹಿಂಗ.
ಏ ಸಾಕು, ಭಾಳ ಅಲ್ಲಾಡ್ಸ್ಬೇಡಪ್ಪ, ಉದುರಿ ಬಿದ್ದವಂತ ಇನ್ನೇನ್ರ.
ಉದ್ರಲ್ಲ ಹೇಳವ ಹಂಗೆಲ್ಲ.
ಹಾ, ಭಾರಿ ಭಾರಿ ಹೊಡೆದೆ, ಭಾರಿ ಹೊಡೆದಿ.
ಹಾ. ಹಾ, ಹಂಗೆ ತಾಡ.
ಇವತ್ತು ಮಗನ ಜಾತ್ರೆ ಐತಿ.
ಗೊತ್ತೈತಿ.
ಈ ಜಾತ್ರೆ ಸಂಬಂಧ ಆರ್ಕೆಸ್ಟ್ರಾ ಕರ್ಸ್ಯಾರು.
ಗೊತ್ತೈತಿ.
ಈ ಆರ್ಕೆಸ್ಟ್ರಾದಾಗ ನೀವೊಂದು ಭಕ್ತಿ ಗೀತೆ ಡ್ಯಾನ್ಸ್ ಹೊಡಿಬೇಕು ಮಗನ.
ಭಕ್ತಿಗೀತೆ?
ಹಾ.
ಭಕ್ತಿಗೀತೆ?
ಹಾ.
ಭಕ್ತಿಗೀತೆ ಕೇಳಿದ್ರ ಅವಲೇ ದೇವ್ರ ನನ್ನ ಮುಂದೆ ಬಂದು ಡ್ಯಾನ್ಸ್ ಹೊಡಿತಾ ನೋಡು.
ಹಾ. ಹೆಂಗ್ ಹೊಡಿತಾನ?
ಹಿಂಗ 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 ಹಿಂಗ.
ಏ ಒಟ್ಟ ಅಲ್ಲಾಡ್ಸಕ್ ಹೋಗ್ಬೇಡಿ.
ಅಲ್ಲಾಡ್ಸಕ್ ಹೋಗ್ಬಾರ್ದ?
ಬ್ಯಾಡ ಬೇಡ, ನಾ ಹಾಡಸ್ತೀನಿ, ಅವಾಗ ಮಾಡಿ ಡ್ಯಾನ್ಸ್.
ಹಂಗಂದೆ.
ಹಾ.
ಹಚ್ಚು.
ಹತ್ತು ಮಗನ ಚಂದ ಮಾಡ್ಬೇಕಾ? ಇಲ್ಲಿ ಇಲ್ಲೇ ತಮ್ಮ, ಇಲ್ಲೇ ತಮ್ಮ. ಹಾ ಬಿಡು ಮಾಮ. ಹಾ ಹಾ ಹಾ, ವಾವ್ ವಾವ್, ದೇವ್ರ ದರಿಗಿಳಿದು ಬಂದು ನೀವಂತ. ಹಾ, ಚಪ್ಪಲಿ ನೋಡಿ, ಚಪ್ಪಲಿ ನೋಡಿ. ಏ ಬಂದ್ ಮಾಡ, ಸಾಯ್ತಾನವ ಸಾಯ್ತಾನವ.
ಏ ಯಾಕೋಲೆ, ಏನಾಯ್ತಲೆ?
ಏ ಎಲ್ಲೇ ಚತ್ತಕ್ಕ ಹಿಂಗ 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 ತಗದು.
ಏ ನಾ ಹೇಳೋದು ಕೇಳೋಲೆ, ನನ್ನ ಫೇವರೇಟ್ ಸ್ಟೆಪ್ ಏನು ಹೊಯ್ಕೊಳಕತ್ತೀನಿ.
ಏ ಎಲ್ಲಿ ಪೇರೋ ಸ್ಟೆಪ್ ತಂದಿಟ್ಟು ಲೇ ನೀನು ಬಾ ಇಲ್ಲಿ.
ಹಾ.
ಈಗ ನಿನಗೊಂದು ರೊಮ್ಯಾಂಟಿಕ್ ಸಾಂಗ್ ಹಾಕ್ತೀನಿ ಮಗನ.
ರೊಮ್ಯಾಂಟಿಕ್?
ಹಾ.
ಹಚ್ಚಲೆ.
ಇವ್ರ ಒಟ್ಟರ ಜೊತೆ ಯಾರ ಜೊತೆ ಡ್ಯಾನ್ಸ್ ಹೊಡಿತಿ?
ಆ.
ಯಾರ ಜೊತೆ ಡ್ಯಾನ್ಸ್ ಹೊಡಿತಿ?
ಅಲ್ಲಿ.
ಹಾ, ಅಲ್ಲೇ ಏನು?
ಪಲ್ಲವ ಆಂಟಿ. ನಮ್ಮ ಆಂಟಿ ಗೊತ್ತಲ್ಲ.
ಅಟ್ಟರ ಒಳ್ಳೆ ಹೊಡಿತಾರ ನೋಡಿ ನಿನ್ನ.
ಏ ವಾ.
ಹಾ.
ಬ್ಯಾಡ ನೀ. ಮುಂದೆ ಬಂದ್ರ.
ಸತ್ ಆಯ್ ಅಂತಗ ಆಯ್ ಅಂತವ ಆ ಡಾರ್ಲಿಂಗ್ ಅಂತ.
ಹ್ಞೂ, ಡಾರ್ಲಿಂಗ್.
ಹಾ, ನೀನು ಹೊಡೆತ ಕಾಂಜಿ ಏತ್ ಬಿಟ್ಟ ನಾವ ಇವತ್ತು.
ಡಾರ್ಲಿಂಗ್,
ಓಕೆ, ಈಗ ಏ ಬರ್ರಿ ಇಲ್ಲಿ ನೀವು ಜೊತೆ ಹಾ.
ನೀ ಒಂದು ಏಟ್ ಹೊಡೆದ್ರ ನಾ ಎಲ್ಲಿ ಬಿದ್ದಿರ್ತೀನೋ ಎಲ್ಲಿಲ್ಲ ಗೊತ್ತೇ ಇಲ್ಲ.
ನೀವು ಜೊತೆ ಡ್ಯಾನ್ಸ್ ಹೊಡಿತಾನ ಒಂದು ರೊಮ್ಯಾಂಟಿಕ್ ಡ್ಯಾನ್ಸ್. ಹಾ.
ರೊಮ್ಯಾಂಟಿಕ್ ಐತಿದು.
ಬಿಡಮ್ಮಮ್ಮ, ಯಾವ ಸತ್ ಹೊಡೆದೆ ಅವನ. ಅವ ಏನ್ ಮಾಡ್ಬೇಕಂತ ಮಾಡಿದ್ದ ಅದನ್ನ ನೆನಪರಿಸಿ ಬಿಟ್ಟಿನಿ.
ಏ ಹಾಪ್ ಸುಳೆ ಮಗನ, ಯಾವ ಹಾಡ ಬಂದ್ ಮಾಡಂದ ಒಲೆ ನಿನಗ? ಚಂದ ಆಂಟಿ ಕೂಡ ಡ್ಯಾನ್ಸ್ ಹೊಡ್ಯಾಕು ಬಿಡಲಾಗಿರಲ್ಲ. ಎಲ್ಲಿ ಅವ್ರು ಕಂಡು ಬಿದ್ದಿರೋ ನಿಮ್ಮ ಅವನು?
ಅಂದ್ರೆ ಅವ್ರ ಜೊತೆ ಡ್ಯಾನ್ಸ್ ಹೊಡಿಬೇಕಂತ ಮಾಡಿದ್ದೆ ನೀನ?
ಏ ಮಣ್ಗಂಡ್ ಮಜಾ ಓ.
ಇದು ಡ್ಯಾನ್ಸ್ ವಿಷಯ ಬ್ಯಾಡ್ಲಿ.
ಹಾ.
ನೇನ ನಾಟಕ ಬರ್ದಿ ಅಂತಲ್ಲೇ ಮಗನ?
ಏ ನಾಟಕ ಬರ್ದೇನಿಲ್ಲ.
ಯಾವ್ಯಾವ ಬರ್ದಿ?
ಗೊತ್ತಿಲ್ಲೇನು?
ಇಲ್ಲಪ್ಪ, ಗೊತ್ತಿಲ್ಲ ನನಗೆ.
ಕೇಳ್ತೇನು?
ಹಾ.
ಮಣಗೊಂಡದವಲ್ಲ ನಾಟಕ.
ಯಾವುದಲ್ಲಿ?
ನೋಡು ನೀ.
ಹಾ.
ಹಾ.
ಫಸ್ಟ್ನೇ ನಾಟಕ ಯಾವುದು?
ಫಸ್ಟ್ನೇ ನಾಟಕ.
ಹಾ.
ಫಸ್ಟ್ನೇ ನಾಟಕ ಗೊತ್ತಿಲ್ಲೇನು?
ಇಲ್ಲ.
ಫಸ್ಟ್ನೇ ನಾಟಕ ಕೇಳ್ರೆ ಅಂಜಿ ಹೇಳ್ತೀನಿ.
ಏ ಹೇಳೋದು ಬೇಡಪ್ಪ.
ಹೇಳ್ಬೇಕಿಲ್ಲ?
ಏ ಇಲ್ಲ ಇಲ್ಲ, ಬೇಡ.
ಬೇಡ.
ಹಾ.
ಫಸ್ಟ್ನೇ ನಾಟಕ ಯಾವ್ದು ಗೊತ್ತಿರ್ಲಿ?
ಹಾ, ಹೇಳ.
ಹಾರಿ ಬಂದ ಹನುಮಂತ.
ಎಲ್ಲಿ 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 ಅದ್ರವ? ಎಲ್ಲಿ? ಇಲ್ಲೇ ಹೊಜನ್ ಎಲ್ಲಿ ಅದನ?
ಅಲ್ಲಿ ಟವರ್ ಕಂಬದಾಗ ಕೂತ ನೋಡು.
ಹೇ, ಅಲ್ಲೆಲ್ಲ ಕುಂತಾನ ಅಲ್ಲೇ.
ಏ ನಿಮ್ಮ ಅವನ ನಾಟಕ ಹೆಸರು ಬದ್ಮಾಸ.
ಓ, ನಾಟಕ ಹೆಸರು ಹಾರಿ ಬಂದು ಹನುಮಂತ.
ಹಾರು ಬಂದ ಹನುಮಂತವ.
ಭಾರಿ ಐತಿ, ಭಾರಿ ಐತಿ, ಭಾರಿ ಐತಿ.
ಹಂಗೈತಿ.
ಎರಡನೇದೇ ಓದ್ಲಿ.
ಎರಡನೇದು.
ಹಾ.
ಎರಡನೇದು ಕೇಳ್ರೆ ಗಂಡು ಗೊಬ್ಬರ ಇದೀನಿ.
ಗಂಡು ಗೊಬ್ಬರ ಹಾಕಿನಿ.
ಹಾ.
ಆಯ್ತು, ಹೇಳೇ ಬಿಡ್ಲಿ, ಅವನು ಬೇಕಾದಿರ್ಲಿ ಅದು.
ಅಯ್ಯ ಭಾರಿ ಐತಲ್ಲ ನಾಟಕ.
ಹಾ.
ಜೋತ ಬಿದ್ದ ನಾಗರಾವ.
ಎಲ್ಲಿ ಬಿತ್ತು ತೋರ್ಸು. ಎಲ್ಲಿ?
ಎಲ್ಲೈತ್ ನೋಡು.
ಏಯ್.
ಎಲ್ಲೈತಲ್ಲ ಇದೆ.
ಏನಿದು?
ನಾಗರಾವ.
ಇದು?
ಏ ನಿಮ್ಮ ಆಯಿ ನಾಟಕ ಹೆಸರು ಬಸುಡಿಕೆ.
ಓ, ನಾಟಕ ಹೆಸರು ಜೋತು ಬಿದ್ದ ಹಾವು.
ಜೋತ ಬಿದ್ದ ನಾಗರಾವ್ ಲೇ ನಾಗರಾವ.
ನಾಗರ ಹಾವು.
ಹಾ ನಾಗರಾವ.
ಏ ವಾಚೈತಿ ವಾಚೈತಿ. ಮೂರನೇ ನಾಟಕ ಹೋದ್ಲೆ.
ಬಿಟ್ರ ಮೂರನೇ ನಾಟಕ.
ಹಾ.
ಮೂರನೇ ನಾಟಕ ಗೊತ್ತಿಲ್ಲೇನು?
ಇಲ್ಲ.
ನೀ ಅವನೇ ಹುಟ್ಟಿ.
ಏಯ್, ಏನು ಮಾತಾಡ್ತೀವಿ? ಮಂದಿ ಕುಂತಾರ, ಹೋದ್ ಸುಳಿ ಮಗನ ಹೊಡಿದಾರ ನನಗೆ.
ಏ ಹಾಪ್ ಸುಳೆ ಮಗನ, ನೀ ಯಾರಿಗೆ ಹುಟ್ಟಿ ಹೇಳು.
ಏನು ಮರಿ ಹಿಂಗೆ ಕೇಳಕತ್ನಲ್ಲಿ? ನಾ ನಮ್ಮ ಅಪ್ಪ ಹುಟ್ಟಿನ್ಲಿ.
ನೀ ನಿಮ್ಮ ಅಪ್ಪಗೆ ಹುಟ್ಟು. ಯಾರ ಪೆಂಡ್ರಿಗೆ ಹುಟ್ಟಿರ್ತಾರೇನು? ಎಲ್ಲರೂ ಅವ್ರ ಅಪ್ಪಗೆ ಹುಟ್ಟಿರ್ತಾರ.
ಹಾ.
ನಾಟಕ ಹೆಸರು ನೀ ಯಾರಿಗೆ ಹುಟ್ಟಿ?
ಓ, ನಾಟಕ ಹೆಸರು ಹುಟ್ಟಿ.
ಹ್ಞೂ, ನೀ ಯಾರಿಗೆ ಹುಟ್ಟಿ?
ನಾ ನಮ್ಮ ಅಪ್ಪ ಹುಟ್ಟಿನ ಒಲೆ.
ಹ್ಞೂ, ಮತ್ತ ನಿಮ್ಮ ಅಪ್ಪಗೆ ಹುಟ್ಟಿ, ಯಾರಿಗಾದ್ರೂ ಹುಟ್ಟಿ. ಹಾ.
ಹೋಲಿ ಬಿಡ್ಲಿ.
ಹಾ.
ಇವತ್ತ ನಾ ಆಕಿ ಪ್ರಪೋಸ್ ಮಾಡ್ತೀನಿ.
ಹಾ. ಯಾರಿಗೆ?
ಹಾ, ಅಲ್ಲಿ ಕೂತಲ್ಲ.
ಹೆಸರು ಹೇಳಲ್ಲ.
ಹಾ.
ಹೆಸರು ಹೇಳಲ್ಲ.
ಲಕ್ಷ್ಮಿಗೆ.
ಲಕ್ಷ್ಮಿಗೆ.
ಹಾ.
ಹಾ.
ನೀ ಮಗನ ಹಾಡಾಡ್ಬೇಕು.
ಅದಕ್ಕ ಚಂದಂದು.
ಹಾ. ಚಂದದ ಕಾಡ್ಬೇಕು.
ಏ, ಹಾಡ್ತೀನಲ್ಲೋ.
ಒಟ್ಟು ಹುಡುಗಿ ಮೆಚ್ಚ ನನ್ನಿಂದ ಬೆನ್ನ ಹತ್ತಿ ಬರ್ಬೇಕು ಹಂಗುಗಿ.
ನಿನ್ನ ಬ್ಯಾಂಡ್ ಹತ್ತಿ ಬರ್ತಾಳೆ ಆಕಿ.
ಹಾ, ಬಾ ಲಕ್ಷ್ಮಿ ಬಾ, ಇಲ್ಲ ನೀ ಬಾ, ಯಾರೊಬ್ರು ಬರ್ರಿ.
ಚಲೋ ಹಾಡ ಹಾಡಮ್ರೆ.
ಹಾ, ನಾ ಪ್ರಪೋಸ್ ಮಾಡ್ತೀನಿ.
ಯಾರಿಗೆ?
ಈಗೀಗೆ.
ಕಾಲ್ ಮರಿ ಹರಿತಾವು.
ಯಾಕ?
ಯಾರಿಗೆ ಹೇಳಿದೀನಿ?
ಲಕ್ಷ್ಮಿಗೆ ಹೇಳಿದ್ದೆ.
ಹಾ, ಆಕಿನ್ ಕರ್ಕೊಂಬ.
ಯಾಕೆ ಈಕಿ ಬೇಡ?
ನಾ ನಿನ್ ಲವರ್ ಅದೀನಿ ಇಲ್ಲ.
ಕೇಳದೇನು?
ಆ.
ಕೇಳದೆ, ಆಕೆ ನನ್ ಲವರ್ ಅದ.
ಅದಕ್ಕೆ.
ಹೇಳ ಅವನಿಗೆ ಮತ್ತೆ.
ನೀ ಇನ್ನೊಂದು ಮೈಕ್ ತಂಬ.
ಏ ಬೇಡ, ಏ ಲಕ್ಷ್ಮಿ ಬಾ, ನಿನಗ ಮಾಡ್ತೀನಿ ಬಾ ನಾವು.
ಏ ಲಕ್ಷ್ಮೀ ಬಾಯ್ಲಿ.
ಬಾ.
ಹಲೋ.
ನಾ ಒಟ್ಟು ಲಕ್ಷ್ಮಿಗೆ ಮಾಡವ.
ಏ. ಯಾಕ?
ಪ್ರಪೋಸ್ ಅಲ್ಲೇ.
ಮತ್ ನನ್ನೇ ಕೇಳ್ಕೊಂಬಂದಿ.
ಪ್ರಪೋಸ್. ಹಾ, ಇಲ್ಲಿಂದ್ರ ಇಲ್ಲಿ.
ಎಲ್ಲಿ? ಇಲ್ಲಿ?
ಹಾ, ಈಗ ಹಾ, ಈಗ ಪ್ರಪೋಸ್ ಮಾಡ.
ಮುಂದೆ ನಡಿ, ಮುಂದೆ. ಏ, ಕಡ್ ಬಾ ನೀ, ಕಡ್ ಬಾ.
ಏ, ಆ ಕಡೆ ಒಂದ್ ಜರ ಸರಿ ನೀ. ಹಾ ಅಣ್ಣ.
ಸರಿ ನೀ ಚಂದಂದ ಹಾಡ ಹಾಡ್ಬೇಕ ನಾ.
ಹಾ.
ಹಾ, ಚಂದ ಪ್ರಪೋಸ್ ಮಾಡ್ಬೇಕಾ ನೀ?
ಹಾ, ಚಂದ ಮಾಡ್ತೀನಿ.
ಹಾ.
ಮಾಡ್ಲೆ?
ಹಾ.
ಹಾ, I love.
ಮರಳಿ ಬಾರದೂರಿಗೆ ನಿನ್ನ ಪಯಣ ಪಯಣ.
ನಿನ್ನ
ಅಣ್ಣ ಸತ್ತಿಲ್ಲ ಅಣ್ಣ, ನಾನು ಬದುಕಿನೇನ.
ಯಾಕ?
ಚಂದ ಆಡ್ಬೇಕು.
ಚಂದಂದು.
ಹಾ.
ಈಗ ಹಾಡ್ತಿ ಮಾಡ.
ಡಿಫ್ರೆಂಟ್.
ಹಾ, ಡಿಫ್ರೆಂಟ್.
ಆಯ್ತು.
ಹಾ, ಒಂಜರ ಹಿಂದೆ ಸರಿ.
ಈಗ ಹಾಡ್ತಿ ನೋಡು.
ಸ್ವಲ್ಪ ಹಿಂದಕ್ಕೆ ಸರಿ.
ಹಾ, ಮಾಡ್ಲೆ?
ಹಾ.
I love.
ನಮ್ಮ ಊರ ದೀಪ ಹಾರಿ ಹೋಯಿತಲ್ಲ.
ಆರಿ
ಸತ್ ಸತ್ತಿನ.
ಸತ್ತಿಲ್ಲ ನೀ, ಸತ್ತಿಲ್ಲ.
ಅಣ್ಣ, ಚಂದ ನಡಬೇಕು.
ಅಲ್ಲ,
ಚಂದಂದು.
ಹುಡುಗಿ ನನ್ನ ಮೆಚ್ಚಿ ಹಿಂದೆ ಬರಂಗ ಆಡ್ಬೇಕು.
ಮೆಚ್ಚಿ ಬರ್ಬೇಕು ನೀನ್ ಹಿಂದ.
ಹಾ.
ಎಲ್ಲಿ ಕರ್ಕೊಂಬಂದಿ ಬಾವಾಗ?
ಅಲೇ. ಏ, ನೀನ್ ಅವನ ಟುಣುಕ್ ಬೇಡ, ಹಿಂದೆ ಜಿಗಿದಿತ್ತು.
ಹಿಡ್ಯಾಕ ಅನ್ನಗಳು ಹಿಂದ ಮತ್ತ.
ಪಾಪ. ಹಾ, ಸುಮ್ಮರ್ತೀನಿ.
ಹಾ, ಮಾಡ್ಲಾ ಅಣ್ಣ?
ಹಾ, ಮಾಡ.
ಹಾ.
I love.
ಬೆಟ್ಟದಂತ ಮನಸ್ಸು ಇವಂದು ಉದರಿತು.
ನೂರು ಇತ್ತು.
ನಂದೇನು ಉದುರ್ಸಾಕ್ ನಿಂತಿಲಿ?
ಏ, ನಿನ್ನ ಅವನ ಕೂದಲ.
ಅವ್ ಇಸ ಅದಾವ, ಏನ್ ಮಾಡೋದು ಅವ್ನು?
ನೀ ಚಂದ ನಡ್ಬೇಕಪ್ಪಿ.
ಏನತ್ತ?
ಚಂದಂದು.
ನಾವಿಬ್ರು ಲವರ್ಸ್ ಅದೇವಪ್ಪಿ.
ಲವರ್ಸ.
ಹಾ, ಚಂದ ಹೋಗಿ.
ನಮ್ಮಂಗ್ ಲವ್ ಮಾಡಾಕೆ.
ಚಂದಂದ.
ಹಾ.
ಚಂದಂದ ಅಂತ ಇದೆ ಅಲ್ಲೇ ಮತ್ತೊಂದು. ಹಾ.
ಚಲೋ ಮಾಡ್ಲ್ಯಾ?
ಹಾ.
ಲಕ್ಷ್ಮಿ.
ಏ, ನಿನ್ನ ಅವನ ಹಾಪ್ ಸೊಳ್ಳೆ ಮಗನೇ, ಸೀದಾ ಪ್ರಪೋಸ್ ಮಾಡು.
ಏ, ದೂರ ನಿಂದ್ರ.
ಹಾ ಹಾ.
ಹಾ.
ಮೊಣಕಾಲೂರಿ ಮಾಡು.
ಹಾ, I love.
ಅಣ್ಣ ತಂಗಿಯರ ಈ ಬಂದ ಜನುಮ ಜನುಮದ ಅನುಬಂಧ.
ಜನುಮ ಜನುಮಗಳ ಅನುಬಂಧ.
ಬೇಡ, ಇಕ್ರು ಬೇಡ, ಇಕ್ರು ಬೇಡ, ಇಬ್ರು ನೀರ ತಗೊಂಡು ಹೋಗ್ಬಿಡಲಿ. ನಾವು ಅಲ್ಲೇ ಯಾರು ಅಲ್ಲಿ ನಾನು.
ಯಾಕ?
ಏ, ನಾ ಒಬ್ಬಾಕೆ ಸಾಕಪ್ಪ ಇವನಿಗೆ.
ಹಾ.
ಏ, ನಾ ಒಬ್ಬಾಕೆ ಸಾಕಿಲ್ಲ.
ಹಾ, ನೀವು ಒಬ್ಬೇಕೆ ಸಾಕು, ಕುಂದೂರು ಹೋಗಲ್ಲಿ.
ಹೇಳ ಅವನಿಗೆ ಈಗ.
ಹಾ, ನಾನು ಗೆನಸ್ಕರ್ಲೆ, ನಾನು ಹೋತ್ನಿ.
ಹಾ, ಹೋಗ.
ಓಕೆ.